ಮೇಷರಾಶಿಯಲ್ಲಿ ಸ್ವಲ್ಪ ಅಹಿತಕರ ವಾತಾವರಣಗಳು ಕಾಣ್ತಾ ಇದ್ದಾವೆ. ಅಷ್ಟೊಂದು ಸಮಂಜಸವಾಗಿ ಇವತ್ತು ದಿನ ಕಾಣ್ತಾ ಇಲ್ಲ ನಿಮಗೆ. ಇವತ್ತು ನೀವು ಏನೇ ಕೆಲಸಗಳು ಮಾಡ್ತಾಯಿದ್ರು ಸಮೇತವಾಗಿ ಸ್ವಲ್ಪ ನಷ್ಟಗಳು ಕಾಣ್ತಿದ್ದಾವೆ. ಅಹಿತಕರ ವಾತಾವರಣ, ಮನಸ್ಸಿಗೆ ಬೇಸರ, ಬೇರೆಯವರು ನಿಮ್ಮನ್ನು ಅಪಹಾಸ್ಯ ಮಾಡೋಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟಗಳನ್ನ ಕಡಿಮೆ ಮಾಡ್ಕೋಬೇಕಂದ್ರೆ ನೀವು ಇವತ್ತಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಅಷ್ಟೋತ್ತರ ಮಾಡಿಸೋ ಮುಖಾಂತರವಾಗಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕ್ಕೂ ಸಮೇತವಾಗಿ ಒಂದು ವಿಶೇಷವಾದಂಥ ಅವಕಾಶ ಇದೆ. ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ, ಎಲ್ಲರೂ ಹೋಗ್ತಾರೆ, ಅಷ್ಟೋತ್ತರವನ್ನು ಮಾಡ್ತಾರೆ, ಅರ್ಚನೆ ಮಾಡ್ತಾರೆ. ಅರ್ಚನೆ ಮಾಡಿಸೋದ್ರ ಸಮೇತವಾಗಿ ಕೆಲವೊಂದು ವಿಧಿವಿಧಾನಗಳಿರ್ತವೆ, ಅದನ್ನು ಗಮನಿಸಬೇಕಾಗುತ್ತೆ. ಕೆಂಪು ಕಣಗಲೆ ಹೂವನ್ನು ತೆಗೆದುಕೊಂಡೋಗಿ, ಅಂದರೆ ಬಿಡಿ ಹೂಗಳನ್ನು ತಗೊಂಡು ಹೋಗ್ಬೇಕು ನೀವು. ಯಾವತ್ತೂ ಸಮೇತವಾಗಿ ಯಾವುದೇ ದೇವರಿಗೆ ನೀವು ಅರ್ಚನೆ ಮಾಡಿಸ್ಬೇಕಾದ್ರೆ, ಅಷ್ಟೋತ್ತರ ಮಾಡಬೇಕಾದ್ರೆ ಕಟ್ಟಿದ ಹೂಗಳನ್ನು ತಗೊಂಡೋಗಿ ನೀವು ಅರ್ಚನೆಯನ್ನು ಅಷ್ಟೋತ್ತರವನ್ನು ಮಾಡಿಸ್ಬಾರದು. ಗಿಡದಲ್ಲಿ ಬಿಡಿಸಿದಂಥ ಹೂ ಇರುತ್ತಲ್ಲ, ಆ ಹೂಗೆ ಸಾಕ್ಷಾತ್ ಪರಶಿವನ ಅಂಶವನ್ನೇ ಕೂಡಿರುತ್ತೆ ಆ ಹೂವಲ್ಲಿ. ಅದನ್ನು ಕಟ್ಟುತ್ತಾರೆ. ಕಟ್ಟಾದ ಮೇಲೆ ಅದನ್ನು ಡಿವೈಡ್ ಮಾಡ್ತಾರೆ, ಅಂದರೆ ಹೂವನ್ನು ಬಿಡಿಸಿ ಅಂದರೆ ಕಿತ್ತಾಕ್ಬಿಡ್ತಾರೆ, ಕಿತ್ತಾಕಿ ಅರ್ಚನೆಯನ್ನು ಮಾಡ್ತಾರೆ. ಈ ಕಿತ್ತಾಕಿ ಅರ್ಚನೆಯನ್ನು ಮಾಡೋದ್ರಿಂದ ಖಂಡಿತವಾಗಲೂ ಲೋಪದೋಷಗಳು ಜಾಸ್ತಿ ಆಗ್ತವೆ ವಿನಃ ಕಡಿಮೆ ಆಗೋದಿಲ್ಲ. ಯಾವುದೇ ದೇವರಿಗೆ ಅರ್ಚನೆಯನ್ನು ಮಾಡಿಸಿ, ಅಷ್ಟೋತ್ತರ ಮಾಡಿಸಿ, ಯಾವ ಹೂವಲ್ಲೇ ಮಾಡ್ಸೋಕೆ ಹೋಗಿ ನೀವು ಬಿಡಿ ಹೂಗಳನ್ನು ತೊಗೊಂಡೋಗಿ, ಬಿಡಿ ತುಳಸಿ ಪತ್ರೆಯನ್ನು ತೊಗೊಂಡೋಗಿ ಅದರಿಂದ ಅಷ್ಟೋತ್ತರ ಮಾಡಿಸೋದದ್ದು, ಅರ್ಚನೆ ಮಾಡಿಸೋದು ಭಾಳ ಶ್ರೇಷ್ಠ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ಮೇಷರಾಶಿ ಭವಿಷ್ಯ.